ಹೆಚ್ಚು ರಸ್ತೆಗಳನ್ನು ತೆಗೆದುಕೊಳ್ಳುವಂಥ ಉದಾಹರಣೆಗಳೆಲ್ಲ ಅವ್ರ ಕಾರ ಕಾಲದಲ್ಲಿ ಭಾಳಷ್ಟು ಅಭಿವೃದ್ಧಿ ಆಗಿದೆ ಮುಂದೂ ಕೂಡ ಅವರು ತಮ್ಮ ಕೆಲಸವನ್ನು ಮುಂದುವರಿಸ್ತಾರೆ ಈ ದೇಶದ ರಾಜ್ಯದ ಆರ್ಥಿಕ ಕೊಡುಗೆಯಲ್ಲಿ ಕೂಡ ಈ ರಸ್ತೆ ನಿರ್ಮಾಣದಿಂದ ಭಾಳಷ್ಟು ಅನುಕೂಲ ಆಗ್ತದನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳುತ್ತಾ ವಿಶೇಷವಾಗಿ ಒಂಬತ್ತು ತಿಂಗಳಲ್ಲಿ ಅವರನ್ನು ಐದು ಸಾರಿ ಸಭೆಗಳನ್ನು ಮಾಡಿದ್ವಿ ನಾವು ಡೆಲ್ಲಿಯಲ್ಲಿ ಇರ್ಬೋದು ಗೋವಾ ಇರ್ಬೋದು ಬೆಂಗಳೂರು ಇರ್ಬೋದು ಸುಮಾರು ನಮ್ಮ ರಾಜ್ಯದ ಸಮಸ್ಯೆಗಳನ್ನು ಅವರ ಗಮನಕ್ಕೆ ತರುವಂಥ ಪ್ರಯತ್ನ ಮಾಡಿ ನಮ್ಮ ಕಡೆಯಿಂದ ಏನು ಬ್ಯಾಲೆನ್ಸ್ ವರ್ಕ್ ಇತ್ತು ಬಾಕಿಗಳಿದ್ದಾವೆ ಅದನ್ನು ಇತ್ಯಾರ್ಥಿ ಮಾಡುವಂಥ ಪ್ರಯತ್ನವನ್ನು ನಾವು ಮಾಡಿದ್ವಿ ನಮ್ಮ ಡೈರೆಕ್ಷನ್ ಕೂಡ ಕೊಟ್ಟಿದ್ರು ಅವರು ಸುಮಾರು ಹದಿನೆಂಟು ವರ್ಗಗಳು ಕೂಡ ಹನ್ನೆರಡು ವರ್ಷಗಳಿಂದ ಈ ರಾಜ್ಯದಲ್ಲಿ ಕುಂಡಿತಗೊಂಡಿದೆ ಅದನ್ನು ಪರಿಹಾರ ಮಾಡಲಿಕ್ಕೆ ಮಾಡಿ ಗೋವಾದಲ್ಲಿ ಒಂದು ಲಿಸ್ಟ್ ಕೂಡ ಕೊಟ್ಟಿದ್ದರು ಅದರಲ್ಲಿ ಅರ್ಧದನ್ನೇ ಈಗಾಗಲೇ ಪರಿಹಾರ ಮಾಡಿದ್ದೀವಿ ಮಾರ್ಚ್ ಮೂವತ್ತರೊಳಗೆ ಆ ಎಲ್ಲ ಹದಿನೆಂಟು ಕಾಮಗಾರಿಗಳನ್ನು ಕೂಡ ಅದನ್ನು ಸರಿ ಮಾಡುವಂಥ ಪ್ರಯತ್ನ ಅಂತ ಭರವಸೆ ಕೊಟ್ಟಿದ್ದೇವೆ ಅವ್ರ ಕಡೆ ಲಿಸ್ಟ್ ಕೂಡ ಕೊಟ್ಟಿದ್ದೀವಿ ಯಾವ ಸಾಲ್ವ್ ಮಾಡಿದ್ದೀವಿ ಯಾವ್ದು ಮಾಡಬೇಕಂತ ಈಗಾಗಲೇ ಈ ಇಲಾಖೆ ವಿಶೇಷವಾಗಿ ನಾವು ಐದು ಸಾರಿ ಭೇಟಿ ಆಗದಾಗ ನಮಗೆ ಯಾವುದೇ ಪಕ್ಷಾತೀತವಾಗಿ ಅವ್ರ ಕೆಲಸ ನೋಡಿದ ಭಾಳ ಹೆಮ್ಮೆ ಆಗ್ತದೆ ಯಾಕಂದ್ರೆ ಯಾವುದೇ ಪಕ್ಷ ಪ್ರಶ್ನೆ ಅಲ್ಲ ಅದು ರಸ್ತೆ ಬೇಕು ನಮ್ಮ ರಾಜ್ಯಕ್ಕೆ ಸಿಗಬೇಕು ಬೇರೆ ರಾಜ್ಯ ಸಿಗಬೇಕು ಮನೋಭಾವ ಇರೋದ್ರಿಂದ ನಾವು ಭಾಳ ಸರ ಅವ್ರನ್ನ ಬೆಟ್ಟಾಗಿ ಚರ್ಚೆ ಮಾಡಿದ್ದೀವಿ ಆ ದಿಶೆಯಲ್ಲಿ ಅವ್ರು ಕೆಲಸ ಮಾಡ್ತಾರೆ ಇದು ಭಾಳ ಒಳ್ಳೆಯ ಬೆಳವಣಿಗೆ ಯಾಕಂದ್ರೆ ಒಂದು ಪಕ್ಷ ಬೇರೆ ರಾಜ್ಯದಲ್ಲಿ ಬೇರೆ ಇರ್ತೈತೆ ಇನ್ನೊಂದು ಕೇಂದ್ರದಲ್ಲಿ ಬೇರೆ ಇರ್ತೈತೆ ಅವಾಗ ಭಾಳಷ್ಟು ವೈಮಾನಸಗಳಾಗ್ತಾವೆ ಆದರೆ ವಿಶೇಷವಾಗಿ ಈ ಕೇಂದ್ರ ಸಚಿವಾಲಯ ನಿತಿನ್ ಗಡ್ಕರಿ ಕಚೇರಿಯಲ್ಲಿ ಬಹುಶಃ ಅಂಥ ವಾತಾವರಣ ನಮಗೆ ನೋಡಲಿಕ್ಕೆ ಸಿಕ್ಕಿಲ್ಲ ಇದು ಬಹುಶಃ ನಮ್ಮದೇ ಸರ್ಕಾರ ನಮ್ಮ ನಮಗೆ ಬಂದಿದೆ ಹೀಗಾಗಿ ಅವರಿಂದ ಭಾಳಷ್ಟು ಕೆಲಸಗಳನ್ನು ನಾವು ನಿರೀಕ್ಷೆ ಮಾಡಿದ್ದೀವಿ ಅವರಿಗೆ ಬಸ್ ಬಹುಶಃ ರಸ್ತೆ ಮಹಾರಾಜ ಅಂತ ಹೇಳ್ಬೇಕಾಯ್ತು ಸಡಕ್ಕೆ ಬಾದ್ಶಾ ಅಂತ ಹೇಳ್ಬೇಕಾಯ್ತು ಅವ್ರಿಗೆ ನಾವು ನಿತಿನ್ ಗಡ್ಕರಿಗೆ ಅವ್ರಿಗೆ ಯಾಕಂದರೆ ಅವರು ಸುಮಾರು ಐವತ್ತು ಸಾವಿರ ಕೋಟಿಗೆ ಲಕ್ಷ ಕೋಟಿಗಳಷ್ಟು ಬಹುಶಃ ಅವ್ರ ಕಾರ್ಯಾವಧಿಯಲ್ಲಿ ಕೆಲಸ ಮಾಡಿದ್ದಾರೆ ಸೊ ಹೀಗಾಗಿ ನಮ್ಮ ಇಲಾಖೆ ಕೂಡ ಅದೇ ರೀತಿಯಲ್ಲಿ ಕೆಲಸ ಮಾಡಿದ ನನಗೂ ಕೂಡ ಭಾಳ ಹೆಮ್ಮೆ ಬಹುಶಃ ನಾವು ಸಿ ಆರ್ ಎಫ್ ಅಂತ ದುಡ್ಡಣ್ಣ ಸೊ ಎಲ್ಲ ಶಾಸಕರಿಗೆ ಸಮಾನವಾಗಿ ಹಂಚಿದಂಥ ಎಪ್ಪತ್ತು ವರ್ಷ ರಾಜಕೀಯ ಇತಿಹಾಸದಲ್ಲಿ ಈ ಸಾರಿ ಮೊದಲನೇದಾಗಿದೆ ಅದರಲ್ಲಿ ಬಿ ಜೆ ಪಿ ಅವ್ರಿಗೆ ಆರು ಕೋಟಿ ಕೊಟ್ಟಿದ್ದೀವಿ ನಮ್ಮ ಕಾಂಗ್ರೆಸ್ನವ್ರು ಕೂಡ ಆರು ಕೋಟಿ ಕೊಡುವಂಥ ಪ್ರಯತ್ನ ಮಾಡಿದೀವಿ ಫಸ್ಟ್ ಟೈಮ್ ಎಲ್ಲರಿಗೂ ಈಕ್ವಲ್ ಆಗಿ ಕೊಟ್ಟಿದ್ದೀವಿ ಯಾಕಂದ್ರೆ ಇಲ್ಲಿ ಯಾವುದೇ ರಸ್ತೆಗಳ ಮುಖ್ಯ ನಮಗೆ ಅದು ಯಾವುದೇ ಪಕ್ಷಕ್ಕೆ ಸೇರಿದ್ದಲ್ಲ ಅದು ರಸ್ತೆ ಜನರಿಗೆ ಸೇರಿದಂಥ ಭಾವನೆಯಿಂದ ಅದನ್ನು ಕೂಡ ಅಂತ ಪ್ರಯತ್ನ ಮಾಡ್ತಿದ್ದೀವಿ ಎಲ್ಲರಿಗೂ ಕೋಲಾಗಿ ಕೊಡೋವಂಥ ಪ್ರಯತ್ನ ನಮ್ಮ ಸರ್ಕಾರ ಸಿದ್ದರಾಮಯ್ಯ ಸರ್ಕಾರ ಮಾಡಿದ್ರೆ ಕೂಡ ನನಗೂ ಕೂಡ ಹೆಮ್ಮೆ ಇದೆ